ಎರಡು ಹೃದಯ ಒಂದೇ ತರಹ ಮಿಡಿವ ಸಮಯ, ಎರಡು ನೆರಳು ಒಂದೇ ಗುರಿಯ ತಲುಪೋ ಸಮಯ.
ಭಾವಬಾನು ರಂಗು ತುಂಬಿ ಮಿಂಚೋ ಸಮಯ, ಮೌನ ಮೌನ ಪ್ರೇಮಗಾನ ಹಾಡೋ ಸಮಯ.
ಅಮೃತ ಘಳಿಗೆ, ಅಮೃತ ಘಳಿಗೆ,
ಅಮೃತ ಘಳಿಗೆ,
ಅಮೃತ ಘಳಿಗೆ.
ಮುಂದೆ ಬಂದು ಕುತ್ಕೊಳ್ರಿ.
ರೀ, ನಾನ್ ಮುಂದೆ ಕೂತ್ಕೊಳ್ಳಲ್ಲ.
ನೀವು ಮುಂದೆ ಕೂಡದೇ ಇದ್ರೆ ನಾನು ಡ್ರೈವರು, ನೀವು ಓನರ್ ಅಂತ ಆಗುತ್ತೆ.
ಅಂದ್ರೆ ನಾನ್ ನಿಮ್ ಹೆಂಡ್ತಿನಾ? ನಾನ್ ಮುಂದೆ ಕೂತ್ಕೊಂಡ್ರೆ ನಾನ್ ನಿಮ್ ಹೆಂಡ್ತಿ ಅಂತ ಆಗತ್ತೆ, ಅದ್ ಸರಿನಾ? I mean, ನೋಡಿದ ಜನ ನನ್ನ ನಿಮ್ ಹೆಂಡ್ತಿ ಅಂತ ಅನ್ಕೊಳಲ್ವಾ? ನೋಡಿ, ನಾನ್ ಹಿಂದೆನೆ ಕೂತ್ಕೊಳ್ಳೋದು. ಮಾಡೋದಕ್ ತುಂಬಾ ಕೆಲ್ಸ ಇದೆ ಅಂತ ಹೇಳಿದ್ರಿ ಅಲ್ವಾ? ಅದೆಲ್ಲ ಬೇಗ ಮುಗಿಬೇಕು ಅಂತ ಹೇಳಿದ್ರೆ ಮೊದ್ಲು ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಹೊರಡಿ. ನೀವು ಹೊರಡ್ಲಿಲ್ಲ ಅಂದ್ರೆ ನಾನು ಇಲ್ಲೇ ಕಾರ್ ಇಳಿತೀನಿ ಅಷ್ಟೇ.
ಛೇ, ಯಾವ ಕರ್ಮ ನನಗೆ.
ರೀ ರೀ ನಿಂತ್ಕೊಳ್ರಿ.
ಏನು ಸಂಗೀತ?
ಏನಿವತ್ತು ಇಷ್ಟು ಬೇಗ ಹೋಗಿ ಮಲ್ಕೊಳ್ತಾ ಇದ್ದೀರಾ?
ಹಾಗೇನೂ ಇಲ್ವಲ್ಲ, ಯಾಕೆ ಏನಾದರೂ ಕೆಲಸ ಆಯ್ತಾ?
ಕೆಲಸ ಅಂತ ಏನೂ ಇಲ್ಲ, ಸುಮ್ಮನೆ ಕೇಳಿದೆ ಅಷ್ಟೆ.
ನೀನು ಸುಮ್ಮನೆ ಏನೂ ಕೇಳಲ್ಲ, ಏನು ವಿಷಯ ಅಂತ ಹೇಳು.
ರೀ, ಇತ್ತೀಚೆಗೆ ಯಾಕ್ರಿ ಯಾವಾಗಲೂ ಒಂಥರ ಇರ್ತೀರಾ? ಮತ್ತೆ ಏನಾದರೂ ನಿಮ್ಮ ಅಣ್ಣ ನಿಮಗೆ ಅವಮಾನ ಮಾಡಿದ್ರಾ? ಹಾಗೇನಾದರೂ ಇದ್ರೆ ದಯವಿಟ್ಟು ನನ್ನ ಹತ್ರ ಹೇಳ್ರಿ. ನಾನು ನಮ್ಮಮ್ಮ ಸೇರಿಕೊಂಡು ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀವಿ.
ಸಂಗೀತ, ನಿನ್ನನ್ನು ಕಟ್ಕೊಂಡಾಗಿಂದ ನೋಡ್ತಾನೆ ಇದ್ದೀನಲ್ಲ ಯಾರು ಯಾರಿಗೆ ಬುದ್ಧಿ ಕಲಿಸ್ತಿದ್ದಾರೆ ಅಂತ. ಅಷ್ಟಕ್ಕೂ ಈಗ ಅಂಥದ್ದೆಲ್ಲ ಏನೂ ಆಗಿಲ್ಲ ಬಿಡು.
ರೀ, ಮತ್ತ್ಯಾಕ್ರಿ ನೀವು ಇತ್ತೀಚೆಗೆ ಹೀಗಿದ್ದೀರಾ? ಯಾವಾಗಲೂ ಏನೋ ಕಳ್ಕೊಂಡರಂಗೆ ಟೆನ್ಷನಲ್ಲೇ ಇರ್ತೀರಾ?
ಏನೂ ಇಲ್ಲ ಅಂತ ಹೇಳಿದ್ನಲ್ಲ ಸಂಗೀತ.
ರೀ, ಏನೂ ಇಲ್ಲ ಅಂತ ಬರೀ ಬಾಯಲ್ಲೇ ಹೇಳ್ತಾ ಇದ್ದೀರಾ ಅಷ್ಟೆ, ಆದರೆ ಮನ್ಸಲ್ಲಿ ಏನೋ ಇಟ್ಕೊಂಡು ಕೊರಗ್ತಾ ಇದ್ದೀರಾ.
ಫೋನ್ ಬಂದರೆ ಬೆಚ್ಚ ಬೀಳ್ತೀರಾ. ಇತ್ತೀಚೆಗೆ ಆಫೀಸ್ಗೂ ಸರಿಯಾಗಿ ಹೋಗ್ತಾ ಇಲ್ಲ, ಮನೇಲಿ ಯಾರ ಹತ್ರನೂ ಸರಿಯಾಗಿ ಮಾತಾಡ್ತಾ ಇಲ್ಲ. ಏನ್ರಿ ಆಗಿದೆ ನಿಮಗೆ?
ಮತ್ತೆ ಮತ್ತೆ ಕೇಳಿದ್ದನ್ನ ಕೇಳಿ ಹಿಂಸೆ ಮಾಡಬೇಡ ಸಂಗೀತ. ನನ್ನ ಕಷ್ಟ ನನಗೆ.
ಅದೇ ಏನು ಕಷ್ಟ ಅಂತ ಕೇಳ್ತಾ ಇರೋದು. ಈ ಥರ ಸೈಲೆಂಟ್ ಆಗಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ?
ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ನಲ್ಲ, ಸುಮ್ಮನೆ ನನ್ನ ತಲೆ ಯಾಕೆ ತಿಂತ್ಯಾ?
ರೀ ನಿಂತ್ಕೊಳ್ರಿ.
ಏನು?
ಇವಾಗ ನೀವೇನು ಹೇಳಿದ್ರೋ ಅದನ್ನೇ ಹೋಗಿ ಹೇಳ್ತೀನಿ.
ಯಾರಿಗೆ ಏನಂತ ಹೇಳ್ತೀಯ?
ಇನ್ಯಾರಿಗೆ? ನಿಮ್ಮ ಅಮ್ಮನ್ಗೆ. ಅವ್ರು ತಾನೇ ನನ್ನ ತಲೆ ತಿಂತಾ ಇರೋದು. ಇತ್ತೀಚೆಗೆ ನಿನ್ನ ಗಂಡ ಯಾಕೋ ಒಂಥರ ಇದ್ದಾನೆ, ಹೆಂಡ್ತಿಯಾಗಿ ನೀನು ವಿಚಾರಿಸ್ಬಾರ್ದಾ ಅಂತ. ನನಗಂತೂ ಅವನೇನು ಹೇಳಲ್ಲ, ನೀನು ಕೇಳು ಅಂತ.
ಯಾರು? ಅಮ್ಮನ?
ಹೌದು ರೀ, ನಿಮ್ಮಮ್ಮನೇ.
ನೋಡು, ಮಾಮೂಲಿ ಆಫೀಸ್ ಟೆನ್ಷನ್ನು, ಬೇರೆ ಏನೂ ಇಲ್ಲ ಅಂತ ಹೇಳ್ಬಿಡು ಅವ್ರಿಗೆ.
ಅಷ್ಟೇನಾ?
ಅಷ್ಟೇ ಕಣೆ, ಬೇರೆ ಏನೂ ಇಲ್ಲ.
ನೋಡಿ, ಇಲ್ಲೇ ನಮ್ಮ ಮನೆ ಇರೋದು, ಗಾಡಿ ನಿಲ್ಲಿಸಿ.
ಹ್ಞೂ, ಇಳ್ಕೊ.
ಹಲೋ ಡ್ರೈವರ್, ನಾಳೆ ಬೆಳಿಗ್ಗೆ ಟೈಮಿಗೆ ಸರಿಯಾಗಿ ಬಂದ್ಬಿಡಿ. ನನಗೆ ಲೇಟಾಗಿ ಹೋಗೋದೆಲ್ಲ ಇಷ್ಟ ಆಗಲ್ಲ.
ಯಾರೀ ಡ್ರೈವರು? ಡ್ರೈವರ್ ಅಂತೆ ಡ್ರೈವರ್. ನಾನು ನಿನಗೆ ಡ್ರಾಪ್ ಮಾಡಕ್ಕೆ ಬಂದಿದ್ದು ಬರೀ ನಮ್ಮಮ್ಮ ಹೇಳಿದ್ರು ಅಂತ ಅಲ್ಲ. ಏನೋ ಹುಡುಗಿ ರಾತ್ರಿ ಹೊತ್ತು ಒಬ್ಳೆ ಹೋಗೋದು ಸೇಫ್ ಅಲ್ಲ ಅಂತ. ಅಯ್ಯೋ ಪಾಪ ಅಂದರೆ ನನಗೆ ಟಾಂಟ. ಕಾಲ ಸರಿ ಇಲ್ಲ ಅಂತ ಇದಕ್ಕೆ ಹೇಳೋದು.
ತಪ್ಪು ಮಾಡಿದವರು ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂತ ಮೇಡಮ್ ಹೇಳಿಲ್ವಾ? ನೀವು ತಪ್ಪು ಮಾಡಿದ್ಕೆ ತಾನೆ ಇಲ್ಲಿವರೆಗೂ ಬಂದು ನಾನು ಡ್ರಾಪ್ ಮಾಡಿದ್ದು. ಏನೋ ನನ್ನ ಮೇಲೆ ದಯೆ ಇರೋರ್ ಥರ ಎಲ್ಲ ನಾಟಕ ಆಡೋದೇನು ಬೇಕಾಗಿಲ್ಲ.
ನಾಟಕನ? ಯಾರ್ದು ನಾಟಕ? ರೀ ರೀ, ಒಂದು thanks ಹೇಳೋದಿರ್ಲಿ, ಡೋರ್ ಕ್ಲೋಸ್ ಮಾಡಿ ಹೋಗ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿಮಗೆ? ಅಯ್ಯಯ್ಯಪ್ಪ, ಹೆಸರು ಮಾತ್ರ ಅಮೃತ, ಆದರೆ ಯಾವಾಗಲೂ ಕೊತ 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 ಅಂತ ಕುದಿತಾನೆ ಇರ್ತಾಳೆ. ಅದೇನು ಹುಡುಗಿನೋ ಏನೋ, ನೋಡಿದ್ರೆ ಮೈಯೆಲ್ಲ ಉರಿಯುತ್ತೆ. ಅವಳನ್ನ ಕಟ್ಕೊಳ್ಳೋ ಕತೆ ದೇವರೇ ಬಲ್ಲ. ಸಾನ್ವಿ, ನಿನ್ನ ಹತ್ರ ಬಿಟ್ಟರೆ ಆ ರಾಂಗ್ ನಂಬರ್ ಹತ್ರ ಮಾತ್ರ ಮಾತಾಡಿದಾಗ ನನಗೆ ತುಂಬ ಖುಷಿಯಾಗುತ್ತೆ.
ರೀ, ನೂರು ವರ್ಷ ರೀ ನಿಮಗೆ.
ನೂರು ವರ್ಷನಾ? ನೂರು ವರ್ಷ ತುಂಬ ಜಾಸ್ತಿ ಆಯಿತು. ಅದರಲ್ಲೊಂದು ಮೂವತ್ತು ವರ್ಷ ನೀವೇ ತಗೋಬಿಡಿ. ಹೌದು, ನನ್ನನ್ನು ಯಾಕೆ ನೆನಪು ಮಾಡ್ಕೋತಾ ಇದ್ರಿ?
ಹೀಗೆ ಮನಸ್ಸಲ್ಲಿ ಒಂದಿಷ್ಟು ವಿಚಾರಗಳು ಓಡ್ತಿತ್ತು. ನಿಮ್ಮ ಹತ್ರ ಅದ್ರ ಬಗ್ಗೆ ಮಾತಾಡೋಣ ಅಂತ ಅನ್ಕೊತಿದ್ದೆ. ಅಷ್ಟರಲ್ಲಿ
ಹೌದಾ, ಅಂಥದ್ದೇನು ವಿಷಯ?
ಅದನ್ನ ಆಮೇಲೆ ಹೇಳ್ತೀನಿ. ಅದಕ್ಕೂ ಮೊದಲು ನಿಮ್ಮ ಹೆಸರು ಹೇಳ್ರಿ. ನಿಮ್ಗಂತೂ ನನ್ನ ಹೆಸರು ಏನು ಅಂತ ತಿಳ್ಕೊಳೋ ಕುತೂಹಲನೇ ಇಲ್ಲ, ಆದರೆ ನನಗಿದೆ.
ಹ್ಞೂ, ಹಾಗಾದರೆ ನಾನು ನಿಮ್ಗೊಂದು ಒಗಟು ಹೇಳ್ತೀನಿ. ನೀವು ಆ ಒಗಟನ್ನ ಬಿಡಿಸಿದ್ರೆ ನಿಮ್ಗದ್ರಲ್ಲಿ ನನ್ನ ಹೆಸರು ಸಿಗುತ್ತೆ. ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀರಾ?
ಹ್ಞೂ, ಅದು ಒಂದು ಆಗ್ಬಿಡ್ಲಿ, ಹೇಳಿ ಟ್ರೈ ಮಾಡೋಣ.
ಕವಿಯು ಪೇಳ್ವನು ಪೆತ್ತ ತಾಯಿಯೊಡಲ ಕೂಸಿಗೆ ಉಡುವ ಮೊದಲ ಹನಿಯು ನಾನು. ದೇವದಾನವರು ಕಡಲ ಕಡೆಯಲ್ಲೂ ಉಕ್ಕಿ ಬಂದೆನು ನಾನು. ಸುಲಭದಲ್ಲಿ ಕೈಗೆ ಸಿಗೆನು, ಪುಣ್ಯವಂತರ ಕೈ ಹಿಡಿವೆನು. ಹೇಳು, ನಾನ್ಯಾರು?
ಅಮ್ಮ ಮೊದಲ ಹನಿ ಅಂದರೆ ಹಾಲು, ದೇವದಾನವರು ಕಡಲ ಕಡೆಯಲು ಅಂದರೆ ಹಾ ಲಕ್ಷ್ಮಿ. ನಿಮ್ಮ ಹೆಸರು ಲಕ್ಷ್ಮಿ, ಸರಿನಾ? ಕರೆಕ್ಟ್, ನಿಮ್ಮ ಹೆಸರು ಲಕ್ಷ್ಮಿನೇ ರೀ. ಯಾರಿಗೂ ಬೇಗ ಕೈಗೆ ಸಿಗಲ್ಲ, ಕಷ್ಟಪಟ್ಟರೆ ಮಾತ್ರ ಸಿಗೋದು. ಸಮ್ಟೈಮ್ಸ್ ಅದೃಷ್ಟವಂತರಿಗೆ, ಅಂದರೆ ಪುಣ್ಯವಂತರಿಗೆ ಮಾತ್ರ ಕೈ ಹಿಡಿತಾಳೆ. Yes, I am right. ನಿಮ್ಮ ಹೆಸರು ಲಕ್ಷ್ಮಿನೇ
ಅಲ್ಲ ರೀ, ನನ್ನ ಹೆಸರು ಖಂಡಿತವಾಗ್ಲೂ ಲಕ್ಷ್ಮಿ ಅಲ್ವೇ ಅಲ್ಲ.
ಅಲ್ವಾ? ಮತ್ತೆ?
ನೋಡಿ, ನಾನು ಹೇಳಲ್ಲ, ಅದಕ್ಕೆ ಉತ್ತರನ ನೀವೇ ಹುಡುಕೊಳ್ಳಿ. ನೋಡಿ, ಯಾವ ಅವಸರನೂ ಇಲ್ಲ, ನೋ ಟೈಮ್ ಲಿಮಿಟ್, ಸರಿನಾ?
ಹ್ಞೂ, ಹೆಸರು ಹೇಳಿ ಅಂದರೆ ಹಸೆ ಹಾಡು ಹೇಳ್ಬಿಟ್ರಿ.
ಅದಿರಲಿ, ಅದೇನು ಮನ್ಸಿನ ವಿಚಾರ ಅಂದ್ರಲ್ಲ, ಅದನ್ನು ಹೇಳಿ.
ಅಂಥ ವಿಷಯ ಏನಲ್ಲ, ಪ್ರೀತಿ ಪ್ರೇಮದ ಬಗ್ಗೆ ನಿಮ್ಮ ಭಾವನೆ ಏನು ಅಂತ ತಿಳ್ಕೊಬೇಕಾಗಿತ್ತು ಅಷ್ಟೆ.
ನಿಮ್ಮ ಅಭಿಪ್ರಾಯ ಏನು?
It's a nice feel to happen. ಪ್ರೀತಿ ಮನಸ್ಸನ್ನ ಅರಳಿಸುತ್ತೆ, ಎರಡು ಹೃದಯಗಳನ್ನ ಬೆಸೆಯುತ್ತೆ.
ಹಾಗೆ ಎರಡು ಮನ್ಸುಗಳನ್ನು ಒಡೆಯುತ್ತೆ.
ಏನ್ರಿ ನೀವು ಇಷ್ಟು ನೆಗೆಟಿವ್ ಆಗಿ ಹೇಳ್ತಿದ್ದೀರಾ?
ನೋಡಿ, ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದಲ್ಲಿ, ಸಿನಿಮಾದಲ್ಲಿ ಮಾತ್ರ ಚಂದ. ಆದರೆ ನಿಜ ಜೀವನದಲ್ಲಿ ಅದರಿಂದ ನೋವು ಪಡೋದೇ ಜಾಸ್ತಿ.
ಪ್ರೀತಿ ಕ್ಷಣಿಕ. ಅದು ಎಷ್ಟೋ ಸಲ ಪ್ರೀತಿ ಹೆಸರಲ್ಲಿರೋ ಇನ್ಫ್ಯಾಕ್ಚುಯೇಷನ್ ಮಾತ್ರ ಆಗಿರುತ್ತೆ. ಸಮಯ ಕಳೆದ ಹಾಗೆ ಒಬ್ರ ಮೇಲೊಬ್ರಿಗೆ ಆಕರ್ಷಣೆ ಕಡಿಮೆ ಆದರೆ ಅದು ಬಣ್ಣ ಹೋಗಿರೋ ಹಳೆ ಬಟ್ಟೆ ಥರ ಆಗುತ್ತೆ. ಪ್ರೀತಿಸಿದವರು ಮದುವೆ ಆದರೆ ಮನೆಯವ್ರಿಗೆ ಕಷ್ಟ, ಮದುವೆ ಆಗದೆ ಹೋದರೆ ಪ್ರೀತಿ ಮಾಡಿದವ್ರಿಗೆ ಕಷ್ಟ. ಸುಮ್ಮನೆ ಇವೆಲ್ಲ ಯಾಕೆ? ಇವೆಲ್ಲ ಯಾಕೆ ಬೇಕು? ಹೃದಯ ಬೆಸೆಯೋದು, ಒಡೆಯೋದು. ಸುಮ್ಮನೆ ಅಪ್ಪ ಅಮ್ಮ ತೋರಿಸಿರೋ ಹುಡುಗನ್ನ ಅಥವಾ ಹುಡುಗಿನ ಮದುವೆ ಆದರೆ ಎರಡೂ ಮನೆಯವ್ರ ಆಶೀರ್ವಾದನೂ ಸಿಗುತ್ತೆ. ಮದುವೆ ಆದಮೇಲೆ ಆ ಬಾಂಧವ್ಯದಿಂದ ಹುಟ್ಟೋ ಪ್ರೀತಿಗೆ ಆಯಸ್ಸು ಜಾಸ್ತಿ ಆಗುತ್ತೆ. ಪಾಪ ಅವ್ರು ಕೇಳ್ತಾ ಕೇಳ್ತಾ ಹಾಗೆ ಮಲಗಿಬಿಟ್ಟಿದ್ದಾರೆ ಅನಿಸುತ್ತೆ.
ಜೋಡಿ ಜೀವವು ಒಂದಾಗಲು ಕಾಲ ಕೂಡಿಸೋ ಕ್ಷಣ ಕ್ಷಣಗಳೇ.
ಜೀವ ಜೀವದ ಬಾಂಧವ್ಯಕ್ಕೆ ಪ್ರೇಮ ಬಂಧದ ಇನಿದನಿಗಳೇ.
ಮನಸ್ಸಿನ ಮಾತಿಗೆ ಹೃದಯದ ಸಾಕ್ಷಿಗೆ ಒಲವಿನ ಮನೆಯಲ್ಲಿ ಬಂಧಿಸೋ ಸಮಯವೇ.
ಅಮೃತ ಘಳಿಗೆ, ಅಮೃತ ಘಳಿಗೆ,
ಅಮೃತ ಘಳಿಗೆ, ಅಮೃತ ಘಳಿಗೆ.
ಅಮೃತ, ಬಾಯಿಲಿ
ಹೇಳಿ ಮೇಡಮ್.
ತಗೋ, ಇದು ನಿನ್ನ ಮೊದಲನೇ ತಿಂಗಳ ಸಂಬಳ.
Thank you madam. Madam ತಗೊಳ್ಳಿ ಮೇಡಮ್.
ಯಾಕಮ್ಮ?
ಮೇಡಮ್, ಈ ಹಣನ ನನ್ನ ಚಿಕ್ಕಮ್ಮನ ಅಕೌಂಟಿಗೆ ಹಾಕೋಕ್ಕಾಗುತ್ತಾ? ನನ್ನ ಹತ್ರ ಇಲ್ಲಿ ಯಾವ ಬ್ಯಾಂಕ್ ಅಕೌಂಟು ಇಲ್ಲ. ಅಲ್ಲದೆ ಸದ್ಯದ ಪರಿಸ್ಥಿತಿಲಿ ನಾನು ಊರಿಗೂ ಹೋಗೋಕ್ಕಾಗಲ್ಲ. ಅದಕ್ಕೆ.
ಅಮೃತ, ನಿನ್ನ ಚಿಕ್ಕಮ್ಮನ ಅಕೌಂಟಿಗೆ ಈ ಹಣ ಹಾಕೋದಕ್ಕೆ ನನಗೇನೂ ಕಷ್ಟ ಇಲ್ಲ. ಎರಡು ನಿಮಿಷದ ಕೆಲಸ. ಆದರೆ ನೀನು ಕಷ್ಟಪಟ್ಟು ದುಡ್ದಿದೀಯ. ಈ ಹಣ ನಿನ್ನ ಜೀವನಕ್ಕೂ ಬೇಕಲ್ವಾ?
ಮೇಡಮ್, ಅದಕ್ಕೆ ಅಂತಲೇ ನಾನು ಐದು ಸಾವಿರ ರೂಪಾಯಿನ ನನಗೆ ಅಂತ ಇಟ್ಕೊಂಡಿದ್ದೀನಿ.
ಅಲ್ಲ ಕಣಮ್ಮ, ಇಷ್ಟು ದೊಡ್ಡ ಊರಲ್ಲಿ ಐದು ಸಾವಿರ ಯಾವುದಕ್ಕಮ್ಮ ಸಾಕಾಗತ್ತೆ?
ಅದು ಮಹಾಲಕ್ಷ್ಮಿ ಅಕ್ಕನೂ ಊರಲ್ಲಿಲ್ಲ, ಮನೆ ಬಾಡಿಗೆ, ಪೆಟ್ರೋಲ್ ಖರ್ಚು ಅಂತ ಇಷ್ಟು ಇಟ್ಕೊಂಡಿದ್ದೀನಿ. ಉಳಿದಿದ್ದೆಲ್ಲ ಹೇಗೋ ನಡೆಯುತ್ತೆ ಮೇಡಮ್.
ಆದರೂ ಅಮೃತ, ಇಷ್ಟೊಂದು ತ್ಯಾಗ.
ತ್ಯಾಗ ಅಂತೆಲ್ಲ ಏನೂ ಇಲ್ಲ ಮೇಡಮ್. ಇವಾಗ ತಾನೇ ನನ್ನ ತಂಗಿ ಮದುವೆ ಆಗಿದೆ. ಅವ್ರ ಹಬ್ಬಕ್ಕೆ ಅಂತ ಬಂದಾಗ ಕೊಡೋದು ತಗೊಳ್ಳೋದು ಎಲ್ಲ ಇರುತ್ತಲ್ವಾ. ಪಾಪ ಅಪ್ಪಂಗೂ ವಯಸ್ಸಾಯಿತು, ಅವರೊಬ್ಬರೇ ಎಷ್ಟು ಅಂತ ಮಾಡ್ತಾರೆ. ಅಲ್ಲದೆ ನಾನು ಇಲ್ಲೊಬ್ಬಳೇ ಇರೋದಲ್ವಾ ಮೇಡಮ್.
ನಿನ್ನ ಮಾತು ಆಲೋಚನೆ ಸರಿಯಿಲ್ಲ ಅಂತ ನಾನು ಹೇಳ್ತಿಲ್ಲಮ್ಮ. ಆದರೂ ಹೆಣ್ಣು ಮಕ್ಕಳ ಕೈಯಲ್ಲಿ ಹಣ ಅಂತ ಇರಬೇಕು. ನಮ್ಮ ಸುತ್ತ ಇರೋ ಜನ ಯಾವಾಗಲೂ ಒಂದೇ ಥರ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕೈಯಲ್ಲಿ ಹಣ ಇದ್ದರೆ ಅದು ಆತ್ಮವಿಶ್ವಾಸ ಕೊಡುತ್ತೆ, ಧೈರ್ಯ ಹೆಚ್ಚುತ್ತೆ.
ಆದರೆ ಖಾಲಿ ಕೈ ನಮಗೆ ಜೀವನದ ಪಾಠನ ತಿಳಿಸುತ್ತೆ ಮೇಡಮ್. ಮನುಷ್ಯತ್ವದ ಬೆಲೆ ತೋರಿಸುತ್ತೆ, ನಿಜವಾದ ಸಂಬಂಧಗಳನ್ನು ಮಾತ್ರ ಉಳಿಸುತ್ತೆ,
ಅಮೃತ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಎಷ್ಟೆಲ್ಲ ವಿಷಯ ತಿಳ್ಕೊಂಡಿದ್ಯಮ್ಮ.
ಅನುಭವ ಕಲಿಸುತ್ತೆ ಮೇಡಮ್.
ನಿಜ ಅಮೃತ, ನಮಗಾಗೋ ಅನುಭವಗಳು ಬಹಳಷ್ಟು ಪಾಠ ಕಲಿಸುತ್ತೆ. ನಮ್ಮ ಹಿತೈಷಿಗಳು ಯಾರು, ನಮ್ಮ ಹಿತಶತ್ರುಗಳು ಯಾರು ಅಂತ ತಿಳಿಸೋದೇ ಈ ಹಣ. ಆಗಲಿ, ನಿನ್ನ ಚಿಕ್ಕಮ್ಮನ ಅಕೌಂಟಿಗೆ ಈಗಲೇ ಹಣ ಟ್ರಾನ್ಸ್ಫರ್ ಮಾಡ್ತೀನಿ.
ಆ ಅಮೃತ ಫೋನ್ ಮಾಡ್ತಾ ಇದ್ದಾಳೆ. ಹಲೋ,
ಹಲೋ ಚಿಕ್ಕಮ್ಮ.
ಏನು ಅಮೃತ, ಚೆನ್ನಾಗಿದೆಯಾ?
ನಾನು ಚೆನ್ನಾಗಿದ್ದೀನಿ ಚಿಕ್ಕಮ್ಮ, ನೀವು ಹೇಗಿದ್ದೀರಾ? ಯಾಕೆ ಧ್ವನಿ ಒಂಥರ ಬೇಜಾರಲ್ಲಿದ್ದಂಗಿದೆ?
ಏನು ವಿಷಯ ಅಂತ ಹೇಳೋದು ಅಮೃತ, ಕೈಯಲ್ಲಿ ಕಾಸಿಲ್ಲ, ಮನೇಲಿ ದಿನಸಿ ಇಲ್ಲ. ನೀನಾದರೆ ಕೆಲ್ಸಕ್ಕೆ ಹೋಗ್ತೀಯಾ, ಸಂಬಳ ಬರುತ್ತೆ.
ಅಯ್ಯೋ ಚಿಕ್ಕಮ್ಮ, ನಾನು ಆ ವಿಷಯನ ಮಾತಾಡೋಣ ಅಂತಲೇ ನಿಮಗೆ ಫೋನ್ ಮಾಡಿದ್ದು. ಚಿಕ್ಕಮ್ಮ, ಇವತ್ತು ನನಗೆ ಸಂಬಳ ಬಂತು ಚಿಕ್ಕಮ್ಮ.
ನಲ್ವತ್ತು ಸಾವಿರ ರೂಪಾಯಿಲಿ ಮನೆ ಬಾಡಿಗೆ, ಪೆಟ್ರೋಲ್ ಖರ್ಚು ಅಂತ ನನಗೆ ಐದು ಸಾವಿರ ಇಟ್ಕೊಂಡು ಉಳ್ದಿದ್ದಷ್ಟೂ ದುಡ್ಡನ್ನು ನಿಮ್ಮ ಅಕೌಂಟಿಗೆ ಹಾಕೋಕ್ಕೆ ಮೇಡಮಿಗೆ ಹೇಳಿದ್ದೀನಿ ಚಿಕ್ಕಮ್ಮ. ಒಂದು ಸತಿ ದುಡ್ಡು ಬಂದಿದೆಯಾ ಅಂತ ಚೆಕ್ ಮಾಡಿ ನೋಡ್ತೀರಾ?
ಹಾಂ ಅಮೃತ, ದುಡ್ಡು ಬಂದಿದೆ ಅಮ್ಮ, ಆದರೆ ಮೂವತ್ತೈದು ಸಾವಿರ ಅಷ್ಟೇ ಬಂದಿದೆ. ಅದು ಎಲ್ಲಿಗೆ ಸಾಕಾಗತ್ತಮ್ಮ? ಇರಲಿ ಬಿಡು, ನಿನಗೂ ಖರ್ಚಂತ ಎಲ್ಲ ಇರುತ್ತಲ್ವಾ, ಬಂದಿದ್ದೆ ಭಾಗ್ಯ ಅಂತ ಸುಮ್ಮನಾಗ್ತೀನಷ್ಟೆ. ಸರಿ, ನಂಗೊಂದು ಸ್ವಲ್ಪ ಕೆಲಸ ಇದೆ, ಆಮೇಲೆ ಮಾತಾಡ್ತೀನಿ.
ಸರಿ ಚಿಕ್ಕಮ್ಮ.
ಕೇಳಿಸ್ಕೊಂಡೇನೆ ಇವಳು ಬೆಣ್ಣೆ ಮಾತನ್ನ? ಮೂವತ್ತೈದು ಸಾವಿರ ಅಷ್ಟೇ ಕಳಿಸಿದಾಳೆ, ಐದು ಸಾವಿರ ಅವಳು ಖರ್ಚಿದೆಯಂತೆ. ಅಷ್ಟು ಹಣ ಕಳ್ಸೋಕ್ಕಾಗಲ್ವಾ ಇವಳಿಗೆ? ಇವಳಿಗೇನು ಅಷ್ಟೊಂದು ಖರ್ಚಿರುತ್ತೆ?
ಅಯ್ಯೋ ಸವಿತಾ, ಇಷ್ಟಕ್ಕೆ ಸಂತೋಷ ಪಡು. ಆದಷ್ಟು ಬೇಗ ಆ ಕಾಲನೂ ಬಂದೇ ಬರುತ್ತೆ. ಹಾಲು ಕರಿಯೋ ಸೀಮೆ ಹಸ ಸಿಕ್ಕಿದೆ, ಎಷ್ಟು ಬೇಕೋ ಅಷ್ಟು ಕರ್ಕೋ. ನಾಳೆ ಚಿನ್ನದ ಕೋಳಿ ಮೊಟ್ಟೆ ಇಡುತ್ತೆ ಅಂತ ಕೋಳಿನೇ ಕುಯ್ದ್ರು ಅನ್ನಂಗೆ ಆಗ್ಬಾರ್ದು.
ಸರ್, ನಿಮ್ಮನೇಲಿ ನೀವೇ ಹೀಗೆ?
ಹೌದು, ಏನಿವಾಗ?
ನನಗೇನೂ ಇಲ್ಲ ಸರ್, ಆದರೆ ಈ ವಿಷಯ ನಿಮ್ಮ ತಾಯಿಗೆ ಗೊತ್ತಾದರೆ ಅವ್ರು ಎಷ್ಟು ನೊಂದ್ಕೊಳ್ತಾರೆ ಅಂತ ಯೋಚನೆ ಮಾಡಿ ಬೇಜಾರಾಯಿತು ಅಷ್ಟೆ.
ನೀನು ಹೇಳಿದ್ರೆ ತಾನೇ ಅವ್ರಿಗೆ ಗೊತ್ತಾಗೋದು.
ಖಂಡಿತವಾಗ್ಲೂ ನಾನಂತೂ ಹೇಳಲ್ಲ ಸರ್. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಬಂದು ಹೇಳೋ ಬುದ್ಧಿ ನನಗಿಲ್ಲ.
ನೋಡೋ.